ಇವತ್ತು ನೇಹಾ ಹಿರೇಮಠ ಅದಕ್ಕೆ ನಮ್ಮ ಸಹೋದರಿಗೆ ಆದ್ರೆ ನಾವೇನು ಸುಮ್ಮನೆ ಇರ್ತಿದೀವ? ಅವ್ನು ಯಾವನೇ ಮಾಡಲಿ, ಅವ್ನು ತಕ್ಕ ಶಿಕ್ಷೆ ಆಗಬೇಕು. ಅದು ನಮ್ಮ ನಾಡಿನ ಕಾನೂನಿದೆ. ಇವರು ಅಧಿಕಾರದಾಗಿದ್ದಾಗ ಎಷ್ಟುಗಳಾಗುತ್ತೆ. ಗುಜರಾತಲ್ಲಿ ಒಂದು ದಿವಸಕ್ಕೆ 6 ಹೆಣ್ಮಕ್ಳ ಮೇಲೆ ಇಂಥ ಕೇಸ್ಗಳು ನಡೀತವೆ. ಆ ದೇಶದ ಪ್ರಧಾನಿ ಅಲ್ಲಿ ದೇಶದ ಮುಖ್ಯಮಂತ್ರಿ ಅದರಲ್ಲಿ ಬಂದು ಹೇಳಿದ್ದೇ ಇಲ್ಲ. ನಾವು ಹೇಳ್ತೀವಿ ಯಾವನೇ ಇರಲಿ ಅವ್ನು ತಕ್ಕ ಶಿಕ್ಷೆ ಆಗಬೇಕು, ಇಂಡಿಯನ್ ಕಾನೂನು ಹೇಳ್ತಾ ಇದೆ. ನಮ್ಮ ಮುಸ್ಲಿಂ ಸಂಘಟನೆ ಹುಡುಗರೆಲ್ಲ ಇವತ್ತು ಧಾರವಾಡದಲ್ಲಿ ಅವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದಾರೆ, ಅವ್ನು ಯಾವನೇ ಇರಲಿ ಅವ್ನಿಗೆ ಆಗಬೇಕು ಅಂತ ಹೇಳ್ತಾರೆ. ಕರೋನಾದಲ್ಲಿ ಸತ್ತರೆ ಅವನು ಯಾರು ಮುಗಿತಿಲಿಕ್ಕೆ ಹೋಗಲಿಲ್ಲ, ಯಾರು ನಮ್ಮಲ್ಲಿ ಬ್ರಾಹ್ಮಣ ಹುಡುಗ ವಯಸ್ಸಾದ ಅವ್ನು ಸತ್ತರೆ ಮುಸ್ಲಿಂ ಹುಡುಗರು ತಳ್ಕೊಂಡು ಹೋಗಿ ಅವ್ರಿಗೆ ಶವ ಸಂಸ್ಕಾರ ಮಾಡ್ತಾರೆ. ಇಂಥ ಅನ್ಯೋನ್ಯವಾಗಿರ್ತಕ್ಕಂಥ ಬದುಕಿಗೆ ಯಾವುದೋ ಒಬ್ಬ ಕಿಡಿಗೇಡಿ ಮಾಡಿದಾಗ ಅವ್ನಿಗೆ ತಕ್ಕ ಶಿಕ್ಷೆ ಆಗಲಿ. ಇವ್ರ ಹೋರಾಟ ಓನ್ಯಾಗ ಹೋಗಿ ಎದಕ್ಕಾಗಿ ವಿಲಕ್ಕೆ ಲಾಲಸೆ, ಅಧಿಕಾರ ಲಾಲಸೆಗಾಗಿ ಕೋಮುವಾದನ ಹತ್ತಿಕ್ಕೆ ಚಾಲು ಮಾಡಿದವರು ಇವರು. ಎಲ್ಲ ಸ್ಟ್ರೈಕು ಹೋರಾಟಗಳು ಎದಕ್ಕಂದ್ರೆ ಅಧಿಕಾರ ಲಾಲಸೆ. MP election ನಡೆದೈತಲ್ಲ, ಇದನ್ನ ಹೆಂಗಾರ ಮಾಡಿ ಚುನಾವಣೆ ಗೆದ್ದಕ್ಕೆ ಕೋಮುವಾದನ ಹಬ್ಬಿಸ್ತಕ್ಕಂಥ. ಕನಿಷ್ಠ ಆ ದೇಶದ ಪ್ರಧಾನಿ ಆ ನಾಯಕರಿಗೆ ಹೇಗೆ ಗುಂಡು ಹಾಕೊಂಡ್ಬೇಕು, ಏನು ಎನ್ಕೌಂಟ್ರ್ ಮಾಡಿಬಿಡ್ಬೇಕು. ಮೋದಿ ಸಾಹೇಬ್ರೆ IPC ಕೂಡ ತಿದ್ದುಪಡಿ ತಗೊಂಡು ಬಾ, ಹೌದಪ್ಪ ಗಂಡಗೊಬ್ಬರು ಹೆಣ್ಮಕ್ಳ ಮೇಲೆ ಬಹಳ ನಿನ್ನ ಬುದ್ಧಿ ಇದು ಇದೆ ಅಂತ ಹೇಳ್ತೀವಿ ನಾವು. IPC ತಿದ್ದುಪಡಿ ತರೋರು ಯಾರು? ತರ್ಬೇಕಲ್ಲ. ಕೇಂದ್ರ ಸರ್ಕಾರದಲ್ಲಿ ಇದೀರಲ್ಲ ನೀವು, ಈ ಚಿಲ್ಲರೆ ಓನ್ಯಾಗ ಜಗಳ ಹಚ್ಚೋರು ಕಾನೂನು ತಗೊಂಡು ಬಂದ್ರೆ ಹೌದಪ್ಪ ದೇಶದ ಪ್ರಧಾನಿ ಹೆಣ್ಣು ಮಕ್ಕಳ ಮೇಲೆ ಗೌರವ ಇದೆ ಅಂತ ಹೇಳ್ತಿದ್ದೆ. ಯಾವುದೊಂದು ರಾಜ್ಯದಲ್ಲಿ ಯಾವ್ದ್ರ ಅದು ಬತ್ತಲೆ ಹೆಣ್ಮಗಳನ್ನ ಅಡ್ಡಾಡಿಸಲ್ಲ, ಅದು ಮಣಿಪುರ್ ಘಟನೆ ಬಗ್ಗೆ ಪ್ರಧಾನಿ ಬಾಯಿನೇ ಬಿಡ್ತಾ ಇಲ್ಲ. ಅವಳು ಹೆಣ್ಮಗಳಲ್ಲೇನು? ಆಕೆ ಯುದ್ಧ ಸತ್ತಂಗದು. ಗುಂಪುಗಳಲ್ಲಿ ಮಾನ ಮರ್ಯಾದೆ ತೆಗಿತಕ್ಕಂಥ ಘಟನೆ ನಡೆದರೆ ಈ ದೇಶದ ಪ್ರಧಾನಿಗೆ ಆ ಕಡೆ ಗಮನನೇ ಇಲ್ಲ. ಕಾನೂನು ತಿದ್ದುಪಡಿ ತರೋರು ಯಾರು? ಈ ಓಲೆಯಲ್ಲಿ ಸಣ್ಣ ಸಣ್ಣ ಮಕ್ಕಳ ಕೈಯಾಗ ಬಡಗಿ ಕೊಟ್ಟು ತಾವು ಮಾತ್ರ ಅಧಿಕಾರದಲ್ಲಿರ್ಬೇಕಂತಕ್ಕಂಥ ಪ್ರವೃತ್ತಿ ಏನಿದೆಯಲ್ಲ ಅದು ಬಹಳ ನೋವು ತರ್ತಕ್ಕಂಥ. ಸಿಂಧಿಗೆಯಲ್ಲಿದ್ದಾಗ ಇವರೇ ಏನು ಶಾಸಕರಿದ್ರಲ್ಲ ಯತ್ನಾಳ್ ಸಾಹೇಬರು, ಅದಕ್ಕೇನು ಉತ್ತರ ಕೊಟ್ಟವರು? IPC ಯಾಕೆ ನೀವು ಬದಲಾವಣೆ ತರಕ್ಕಾಗ್ತಾ ಇಲ್ಲ?
ಅದಕ್ಕೆ ಈ ದೇಶದಲ್ಲಿ ಅಧಿಕಾರ ಲಾಲಸೆಗಾಗಿ ಹಿಂದುತ್ವದ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇವ್ರಿಗೆ ಹಿಂದುತ್ವನಿಲ್ಲ, ಮುಂದುತ್ವನಿಲ್ಲ, ಇವ್ರಿಗೆ ಬೇಕಾದದ್ದು ಅಧಿಕಾರ. ಏನದು, ನಾವೇನು ಕಾನೂನ್ದಾಗ ಅವ್ರನ್ನ ಒಳಗೆ ಹಾಕೋದಿಲ್ಲ ಅಂದೀವ? ಕೋರ್ಟ್ ಶಿಕ್ಷೆ ಕೊಡ್ಸೋ ಕೋರ್ಟ್ ಇಲ್ವಾ? ಏನು ಇವರೇ ಕೊಡೋರಾ? ಇದೆಲ್ಲ ಅಧಿಕಾರ ಲಾಲಸೆ. ಚುನಾವಣೆ ಬಂದಿದೆ, ಇವರು ಗುಲ್ಲು ಎಬ್ಬಿಸ್ತಕ್ಕಂಥ ಕೃತ್ಯ, ಇವರು ಮಾಡಿದ ಕೃತ್ಯಗಳು ಇನ್ನೂ ದೇಶಕ್ಕೆ ಭಾರಿ ಅಪಾಯಕಾರಿಗಳದಾವೆ. ನೋಡಿ, ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರಂದ್ರೆ ಇದಕ್ಕಿಂತ ಅಪಾಯಕಾರಿ ಮತ್ತೊಂದು ಬೇಕಾ ನಿಮಗೆ? ಏನು ಇವ್ರು ಹೇಳ್ದಂಗೆ ಕೇಳ್ಬೇಕಾ? ನಾವು ಇವ್ರು ಹೇಳ್ದಂಗೆ ಕೇಳ್ಬೇಕಾ?
ನೀವೆಲ್ಲ ಸರ್, ನಿರಂಜನ್.
ಅಲ್ಲಲ್ಲ, ಇವ್ರು ಹೇಳ್ದಂಗೆ ಕೇಳ್ಬೇಕಾ? ನಮ್ಮವ್ರು ಎಲ್ಲಿ ಸಾಂತ್ವನ ಇರ್ಬೇಕು ಕೇಳಿದ್ದಾರೆ, ಇವ್ರು ಹೋದ್ರೆ ನಾವು ಹೋಗ್ಬೇಕಾ? ಸರ್ಕಾರ ನಡೆಸ್ತೀವಿ, ಯಾವನೇ ಇರಲಿ ಅವ್ನು ಶಿಕ್ಷೆ ಕೊಡ್ತೀವಿ. ಅಲ್ಲರೇ, ಏನ್ ಹತ್ತಿಕ್ಕಿದೀವಪ್ಪ?
niranjan hiremath ಹೇಳೋದು, ಅವರು ನೋವಾಗಿದೆ, ಅವರು ಸಿಎಂ ಹೇಳಿಕೆ.
ನೋವಾಗಿದೆ ಏನು, ನಾವೇನ್ ತಪ್ಪು ಮಾಡಿದ್ದೀವಿ? ಈ ನೆಲದ ಕಾನೂನು ಎಲ್ಲರಿಗೂ ಅಷ್ಟೇ, ನಿನಗೊಂದು ನನಗೊಂದು ನನಗೊಂದು ಬೇರೆ ಇರುತ್ತೇನಾ? ಆ ಕಾನೂನು ಪ್ರಕಾರ ಕ್ರಮ ಆಗ್ತದೆ, ಕೋರ್ಟ್ ಇದೆ. ಏನು ಇವರೇ ಕೋರ್ಟಾ? ಇವರೇ ಪೊಲೀಸರಾ? ಇವ್ರು ಯಾಕೆ ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ, ಈ ಸದ್ಯ ಯಾಕೆ ಅವ್ರಿಗೆ ನೀವು ಏನ ಎನ್ಕೌಂಟರ್ ಮಾಡಿಲ್ಲ? ಇದು ನಮ್ದಾದ ದೇಶದ ಕಾನೂನು ಇದೆ ರೀ. ದೇಶದ ಜನತೆ ತಪ್ಪು ದಾರಿಗೆಳಿತಕ್ಕಂಥ ಈ ಏನು ಈ ತಪ್ಪು ದಾರಿಗೆಳಿತಕ್ಕಂಥ ಅದರಲ್ಲಿ ದರಿದ್ರ ಇವ್ರು ಜನ ಪಾಠ ಕಲಿಸ್ತಾರೆ.